ಹೊಂಡ ಗುಂಡಿಗಳಿಂದ ತುಂಬಿದ ನಗರದ ಜೆಎನ್ ರಸ್ತೆ. ದಾಂಡೇಲಿ ನಗರದ ಜೆಎನ್ ರಸ್ತೆಯು ತೀವ್ರವಾಗಿ ಹದಗೆಟ್ಟಿದ್ದು, ರಸ್ತೆ ತುಂಬ ಹೊಂಡ ಗುಂಡಿಗಳು ತುಂಬಿ ಸುಗಮ ವಾಹನ ಸಂಚಾರ ದುಸ್ತರವಾಗಿದೆ. ಮಳೆಯಿದ್ದಾಗ ಕೆಸರುಗದ್ದೆಯಂತಾಗಿರುವ ರಸ್ತೆಯಾದರೆ, ಮಳೆಯಿಲ್ಲದ ಸಮಯದಲ್ಲಿ ರಸ್ತೆಯಿಡೀ ಧೂಳು ಹರಡಿಕೊಂಡು ಪ್ರಯಾಣಿಕರ ಹಾಗೂ ಸಾರ್ವಜನಿಕರ ಆರೋಗ್ಯದ ಮೇಲೆ ತೀವ್ರ ತೊಂದರೆಯಾಗುತ್ತಿದೆ. ದುರಸ್ತಿಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ನಗರದ ಅಟಲ್ ಅಭಿಮಾನಿ ಸಂಘಟನೆಯು ಜೆಎನ್ ರಸ್ತೆಯ ಹೊಂಡಗಳನ್ನು ತಾತ್ಕಾಲಿಕವಾಗಿ ಸ್ವಂತ ಖರ್ಚಿನಲ್ಲಿ ಸಿಮೆಂಟ್ ಹಾಕಿ ಮುಚ್ಚಿ ರಸ್ತೆ ದುರಸ್ತಿಗೆ ಆಗ್ರಹಿಸಿದರು. ಅಟಲ್ ಅಭಿಮಾನಿ ಸಂಘಟನೆಯ ಅಧ್ಯಕ್ಷ ವಿಷ್ಣು ನಾಯರ್ ಮಾತನಾಡಿ, ರಸ್ತೆಯ ಸಮಸ್ಯೆ ಪ್ರತಿ ವರ್ಷವೂ ದುರಸ್ತಿಗಾಗಿ ಹೋರಾಟ ಮಾಡಬೇಕಾಗಿದೆ. ಯುಜಿಡಿ ಕಾಮಗಾರಿಯಿಂದ ಹದಗೆಟ್ಟಿರುವ ಈ ರಸ್ತೆಯ ಶಾಶ್ವತ ದುರಸ್ತಿಗೆ ಇದುವರೆಗೆ ಅಗತ್ಯ ಕ್ರಮ ಕೈಗೊಳ್ಳದಿರುವುದು ದುರ್ದೈವ. ಈ ರಸ್ತೆಯ ದುರಸ್ತಿಗೆ ನಗರಾಡಳಿತ ತ್ವರಿತ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಅಟಲ್ ಅಭಿಮಾನಿ ಸಂಘಟನೆಯ ಕಾರ್ಯಕರ್ತರು ಹಾಗೂ ರಾಯಲ್ ಆಟೋ ಸ್ಟ್ಯಾಂಡಿನ ಚಾಲಕರು ಉಪಸ್ಥಿತರಿದ್ದರು. ಹಾಗೂ ಅಟಲ್ ಅಭಿಮಾನಿ ಸಂಘಟನೆ ಅಧ್ಯಕ್ಷ ವಿಷ್ಣು ನಾಯರ್ ಅವರು ಮಾಧ್ಯಮದ ಮೂಲಕ ಏನು ಹೇಳಿದ್ದಾರೆಂದು ನೀವೇ ಕೇಳಿ.
ನಮ್ಮ ಅಟಲ್ ಸಂಘಟನೆಯ ವತಿಯಿಂದ ನಗರದ ಮುಖ್ಯ ಜೆಎನ್ ರಸ್ತೆ ಹದಗೆಟ್ಟಿರುವ ಕಾರಣ ನಮ್ಮ ರಾಯಲ್ ಆಟೋ ಸ್ಟ್ಯಾಂಡ್ ಚಾ ಆಟೋ ಚಾಲಕರ ಸಹಕಾರದೊಂದಿಗೆ ನಮ್ಮ ಮುಖ್ಯ ರಸ್ತೆಗಳಲ್ಲಿರುವಂತಹ ಹೊಂಡ ಗುಂಡಿಗಳನ್ನ ಮುಚ್ಚಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಈ ಹಿಂದೆಯೂ ಕೂಡ ನಾವು ನಮ್ಮ ಮುಖ್ಯ ಜೈನ್ ರಸ್ತೆಯ ರಸ್ತೆಗಳ ಹೊಂಡೆಯ ಹೊಂಡ ಗುಂಡಿಗಳನ್ನ ಮುಚ್ಚಿಸುವಂತ ಪ್ರಯತ್ನ ಮಾಡಿದ್ವಿ. ಬಟ್ ಮಳೆಯ ಕಾರಣ ನಾವು ಮುಚ್ಚಿರುವಂತಹ ಹೊಂಡ ಗುಂಡಿಗಳು ಅದು ಹಾಳಾಗಿ ಹೋಗಿದೆ. ಬಟ್ ಇವತ್ತಿಗೆ ಪೊಲೀಸ್ ಇಲಾಖೆಯ ಸಹಕಾರದೊಂದಿಗೆ ನಾವು ನಮ್ಮ ಸ್ವಂತ ಖರ್ಚಿನಿಂದ ಅಟಲ್ ಅಭಿಮಾನಿ ಸಂಘಟನೆಯ ವತಿಯಿಂದ ರಸ್ತೆಯ ಹೊಂಡ ಗುಂಡಿಗಳನ್ನ ಮುಚ್ಚಿಸುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ನಾವು ಮನವಿ ಏನ್ ಮಾಡ್ಕೊಳ್ಳೋದು ಅಂತ ಇದ್ರೆ, ನಗರಾಡಳಿತ ದಯವಿಟ್ಟು ಇದಕ್ಕೆ ಸೂಕ್ತ ಪರಿಹಾರವನ್ನ ನಮ್ಮ ರಸ್ತೆಯನ್ನ ಸರಿಯಾಗಿ ಮಾಡಿಕೊಡ್ಬೇಕು. ಯಾಕೆ ಅಂತ ಹೇಳಿದ್ರೆ, ಈಗ ಆಟೋ ಚಾಲಕರು ಕೂಡ ನಮ್ಗೆ ಫೋನ್ ಮಾಡಿ ಹೇಳ್ತಾರೆ, ಈ ರೀತಿ ಕಂಪ್ಲೇಂಟ್ ಬರ್ತಾ ಇದೆ ಅಣ್ಣ, ನಿನ್ನೆ ಕೂಡ ಒಬ್ರು ಬಿದ್ರು, ಇದಕ್ಕೆ ಸರಿಯಾದಂತಹ ವ್ಯವಸ್ಥೆ ಮಾಡಿಕೊಡಿ ಅಂತ ಅವರು ಕೂಡ ತಮ್ಮ ಒಂದು ನಿವೇದನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾನು ನನ್ನ ಸ್ವಂತ ಖರ್ಚಿನಿಂದ ಇವತ್ತು ಜೈನ್ ರಸ್ತೆಯ ಮುಖ್ಯ ಹೊಂಡ ಗುಂಡಿಗಳನ್ನ ಮುಚ್ಚಿಸುವಂತ ಪ್ರಯತ್ನ ಮಾಡ್ತಾ ಇದ್ದೇನೆ. ಇದು ಇವತ್ತಿಗಷ್ಟೇ ಅಲ್ಲ, ಎಲ್ಲಿಯ ತನಕ ದಾಂಡೇಲಿಯ ನಗರಾಡಳಿತ ನಮ್ಮ ರಸ್ತೆಯನ್ನ ಸರಿಪಡಿಸುವುದಿಲ್ವೋ ಅಲ್ಲಿ ತನಕ ನಾನು ನನ್ನ ಸ್ವಂತ ಖರ್ಚಿನಿಂದ ಈ ರಸ್ತೆಯ ಹೊಂಡ ಗುಂಡಿಗಳನ್ನ ಮುಚ್ಚಿಸುವಂತ ಪ್ರಯತ್ನದಲ್ಲಿ ಕಾರ್ಯಪ್ರವೃತ್ತನಾಗಿರ್ತೇನೆ. ಈಗಾಗಲೇ ನಾನು ನಗರಾಡಳಿತಕ್ಕೆ ಹಲವಾರು ಬಾರಿ ಮನವಿ ಮಾಡಿಕೊಂಡಿದ್ದೇನೆ.
ಆದರೆ ನಗರಾಡಳಿತ ಈವರೆಗೂ ಕೂಡ ಯಾವುದೇ ರೀತಿಯ ಸೂಕ್ತ ಕ್ರಮ ಕೈಗೊಂಡಿಲ್ಲ. ಅದಕ್ಕಾಗಿ ನಾನು ನಗರಾಡಳಿತಕ್ಕೆ ವಿನಮ್ರ ಮನವಿ ಮಾಡ್ಕೊಳ್ತಾ ಇದ್ದೇನೆ. ದಯವಿಟ್ಟು ನಮ್ಮ ಜೇನ್ ರಸ್ತೆ ನಮ್ಮ ಹೆಮ್ಮೆ, ನಮ್ಮೆಲ್ಲರ ಹೆಮ್ಮೆ, ಇರೋದೇ ಒಂದು ಮುಖ್ಯ ರಸ್ತೆ, ಅದನ್ನ ಸರಿಯಾಗಿ ಮಾಡಿಕೊಡಬೇಕು ಎನ್ನುವಂಥದ್ದನ್ನ ಎಲ್ಲಾ ಸಂಘದ ಪರವಾಗಿ, ಎಲ್ಲ ಮಾರುಕಟ್ಟೆ ಜನರ ಪರ ಕೈ ಮುಗಿದು ವಿನಮ್ರವಾಗಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಈಗ ನಗರಸಭೆ ಹೊಂಡ ಮುಚ್ಚುವವರೆಗೆ, ದುರಸ್ತಿ ಮಾಡುವವರೆಗೆ ನೀವು ಹೊಂಡ ಮುಚ್ತಾ ಇರುವವರು.
ಹೌದು, ಖಂಡಿತವಾಗಿ.
ಇದು ಒಂದ್ ತಿಂಗಳಾದ್ರೂ ಮುಗಿಯುದಿಲ್ಲ.
ನಾನಷ್ಟೇ ಅಲ್ಲ ನಾನಷ್ಟೇ ಅಲ್ಲ ಇಲ್ಲಿರುವಂತಹ ಸಕಲ ಆಟೋ ಚಾಲಕರು ಮತ್ತೆ ನಮ್ಮ ಎಲ್ಲಾ ಸಂಘಟನೆಯ ಮುಖ್ಯಸ್ಥರು ಮುಸ್ತೀವಿ ನಾವು.
ಅಲ್ಲ, ಒಂದ್ ತಿಂಗಳಾದ್ರೂ ಮುಗಿಯುದಿಲ್ಲ. ಅಲ್ಲಿವರೆಗೆ ದುರಸ್ತಿಗೆ ಕ್ರಮ ಕೈಗೊಳ್ಳುವವರೆಗೆ ನೀವು ಹೊಂಡ ಮುಚ್ತಾ ಇರು.
ನಾವು ಮುಸ್ತಾ ಇರ್ತೀವಿ, ಮುಸ್ತಾ ಇರ್ತೀವಿ. ಧನ್ಯವಾದಗಳು.
ಒಂದೇ ನಿಮಿಷ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.